ಕರ್ನಾಟಕದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಆದಂಥ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ ನನ್ನ ಮಗನಿಗೆ ಸೀಟ್ ಕೊಡಿಸಿದ್ದಾಳೆ.
ತಾಯಿ ಪವಾಡ ಅದು ಭಾಳ ಪಡ ಪವಾಡ ಅದ ಶ್ರೀ ಗಂಗಾಜಲ ಚೌಡೇಶ್ವರದು.
ಆಮೇಲೆ ನಮಗೆ ಮಕ್ಕಳಾಗಿದ್ದಿಲ್ಲ. ಆಮೇಲೆ ನಾವು ಆ ದೇವಿಗೆ ಭಕ್ತಿಯಿಂದ ಬೇಡ್ಕೊಂಡ್ವಿ. ಆ ದೇವಿ ಆಶೀರ್ವಾದದಿಂದ ನನಗೆ ಒಂದು ಹೆಣ್ಣು ಮಗು ಒಂದು ಹುಟ್ಟಿತು.
ನಂಬಿದ್ದನ್ನ ಏನೇ ಇರಲಿ ಹರಕೆ ಅದನ್ನು ತೀರಿಸಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಮಾಡಿಕೊಡ್ತಾಳ ಅನ್ನೋ ಒಂದು ನಂಬಿಕೆ, ವಿಶ್ವಾಸ.
ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Akshata. Jeet media network YouTube ವಾಹಿನಿಯ ದೈವ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಕಾರ್ಯಕ್ರಮದ ಮೂಲಕ ಕರ್ನಾಟಕದಾದ್ಯಂತ ಹಾಗೆ ಭಾರತದಾದ್ಯಂತ ಇರುವಂತಹ ವಿಶೇಷವಾದ, ವಿಭಿನ್ನವಾದ, ವಿಶಿಷ್ಟವಾದ ಹಾಗೆ ಶಕ್ತಿಯುತವಾದ ಮತ್ತು ಪವಾಡವಿರುವಂತಹ ಕ್ಷೇತ್ರಗಳ ಪರಿಚಯವನ್ನ ಮಾಡಿಸೋದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಶ್ರೀ ಶಕ್ತಿದೇವಿ ಅಮ್ಮನವರ ದೇವಾಲಯಕ್ಕೆ ಅಮ್ಮನನ್ನು ಕಾಣಲು ಬಂದ ಭಕ್ತರನ್ನ ಅಮ್ಮ ಕೈ ಬಿಟ್ಟಿದ್ದೇ ಇಲ್ಲ. ಸಂತಾನ ಭಾಗ್ಯವನ್ನ ಬೇಡಿ ಬಂದವರಿಗೆ ಮಕ್ಕಳನ್ನ ಕರುಣಿಸಿದ್ದಾಳೆ. ಉದ್ಯೋಗ, ವ್ಯಾಪಾರ, ಭೂಮಿ, ವಹಿವಾಟುಗಳು ಹಾಗೆ ವಾಹನ ಯೋಗ ಇದೆಲ್ಲದರ ಕೊರತೆ ಇದ್ದವರು ಬಂದು ಅಮ್ಮನನ್ನ ಕೇಳಿದಾಗ ಅಮ್ಮ ಅವರ ಕೈ ಹಿಡಿದು ಅವರಿಗೆ ಬೇಕಾದದ್ದನ್ನೆಲ್ಲ ಮಾತೃ ಹೃದಯದಿಂದ ಕರುಣಿಸಿದ್ದಾಳೆ. ಈ ರೀತಿಯ ವಿಶೇಷ ಅನುಭವಗಳನ್ನ ಪಡೆದಂತಹವರ ಮಾತುಗಳನ್ನ ಕೇಳಿದಾಗ ಮೈ ಝುಮ್ಮನ್ನತ್ತೆ. ಬನ್ನಿ, ಅವರ ಮಾತುಗಳನ್ನ, ಅವರ ಅನುಭವಗಳನ್ನ ಅವರ ಬಾಯಿಂದಲೇ ಕೇಳೋಣ.
ನಮಸ್ತೆ, ನನ್ನ ಹೆಸರು ಪ್ರತಿಭಾ ಮಂಜುನಾಥ್ ಭೋಸ್ಲೆ ಅಂತ. ನನ್ನ ಮದುವೆ ಆಗಿ ಹದಿನೇಳು ವರ್ಷ ಆಯಿತು. ನನಗೆ ಇಲ್ಲಿ ರಾಣೆಬೆನ್ನೂರಿಗೆ ಕೊಟ್ಟಿದ್ದಾರೆ. ನಮಗೆ ಏನೋ ಒಂದು ಕಷ್ಟಗಳು ಆಯಿತು, ಏನೋ ಒಂದು ನಮ್ಮ ಬೇಡಿಕೊಂಡಿದ್ದ ಭಕ್ತಿಯಿಂದ ಆ ದೇವಿ ನಮಗೆಲ್ಲ ಆಶೀರ್ವಾದದಿಂದ ನಮಗೆಲ್ಲ ಸಿಕ್ಕಿದೆ. ಆಮೇಲೆ ನಮಗೆ ಮಕ್ಕಳಾಗಿದ್ದಿಲ್ಲ. ಆಮೇಲೆ ನಾವು ಆ ದೇವಿಗೆ ಭಕ್ತಿಯಿಂದ ಬೇಡ್ಕೊಂಡ್ವಿ. ಆ ದೇವಿ ಆಶೀರ್ವಾದದಿಂದ ನನಗೆ ಒಂದು ಹೆಣ್ಣು ಮಗು ಒಂದು ಹುಟ್ಟಿತು. ಏನೋ ಭಕ್ತಗಳು ಭಾಳ ಕಷ್ಟದಿಂದ ಏನೋ ಒಂದು ಬೇಡ್ಕೊಂಡಿದ್ದ ಹರಕೆಯನ್ನು ಭಾಳ ಚೆನ್ನಾಗಿಯಿಂದ ಎಲ್ಲ ದೇವಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ಆಗ್ತಾ ಇದೆ.
ಯಾವತ್ತಾದ್ರೂ ತುಂಬಾ ಕಷ್ಟ ಇದೆ, ನಾನು ದೇವಿಯನ್ನ ಹೋಗಿ ಕೇಳ್ಕೊಳ್ಬೇಕು, ಆದ್ರೆ ಏನ್ ಮಾಡೋದು, ನನ್ನ ಹತ್ರ ದುಡ್ಡಿಲ್ವಲ್ಲ, ಹೂ ತಗೊಳ್ಳೋಷ್ಟು ಕಾಸಿಲ್ವಲ್ಲ ಅಂತ ನಿಮ್ಗೇನಾದ್ರೂ ಯೋಚನೆ ಇದ್ರೆ ಖಂಡಿತವಾಗಿ ಆ ವಿಷಯದ ಬಗ್ಗೆ ಚಿಂತೆ ಬೇಡ. ಯಾಕೆ ಅಂದ್ರೆ ನೀವು ದುಡ್ಡು ಕೊಟ್ಟು ಹೂ ತಗೊಳ್ಬೇಕು ಅಂತಿಲ್ಲ. ಯಾವುದೇ ಒಂದು ಗಿಡದಿಂದ ಅಥವಾ ಮರದಿಂದ ಒಂದು ಹೂವನ್ನ ಕೊಯ್ದುಕೊಂಡು ಭಕ್ತಿಯಿಂದ ಅದನ್ನ ಆಕೆಗೆ ಸಮರ್ಪಿಸಿದ್ರು ಸಾಕು, ಆಕೆ ತಮ್ಮ ಕಷ್ಟವನ್ನ ಹೂವೆತ್ತಿದಷ್ಟೇ ಸರಾಗವಾಗಿ ಪರಿಹಾರ ಮಾಡ್ತಾಳೆ. ಇದರ ಬಗ್ಗೆ ಅಲ್ಲಿಯ ದೇವಸ್ಥಾನದ ಅರ್ಚಕರು ಮಾತನಾಡಿದ್ದಾರೆ. ಬನ್ನಿ ಅವರ ಮಾತುಗಳನ್ನ ಈಗ ಕೇಳೋಣ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ನೀವು ಈ ದಿವಸ ನೋಡ್ತಾ ಇರ್ಬೋದು, ಶಕ್ತಿ ಮಾತೆಯಾದಂತಹ ಕರ್ನಾಟಕ ರಾಜ್ಯದಲ್ಲಿಯೇ ಹೂವಿನ ಚೌಡೇಶ್ವರಿ ಅಂತಲೇ ಪ್ರಖ್ಯಾತಿ ಪಡೆದಂತಹ ರಾಣೆಬೆನ್ನೂರಿನ ಅಧಿದೇವತೆ ಗಂಗಾಜಲದ ಮಹಾ ಚೌಡೇಶ್ವರಿಯ ಸನ್ನಿಧಾನದಲ್ಲಿ ಈ ದಿವಸ ನೀವು ನೋಡ್ತಾ ಇದ್ದೀರಾ. ಈ ಅಮ್ಮನವರ ಶಕ್ತಿ ಎಷ್ಟು ಹೇಳಿದ್ರು ಕಡಿಮೆನೆ. ಎಷ್ಟೋ ಜನ ಅಮ್ಮನವರಿಗೆ ಮದುವೆ ಆಗದೆ ಇರ್ತಕ್ಕಂಥವರು, ಮಕ್ಕಳ ಫಲ ಆಗದೆ ಇರ್ತಕ್ಕಂಥವರು ಈ ಮಹಾತಾಯಿಗೆ ಸಂಕಲ್ಪವನ್ನ ಮಾಡಿಕೊಂಡು ಹರಕೆಯನ್ನ ಮಾಡಿಕೊಂಡ ಮಾತ್ರದಲ್ಲಿಯೇ ಎಷ್ಟೋ ಜನಕ್ಕೆ ಕಂಕಣ ಭಾಗ್ಯ, ವಿವಾಹ ಪ್ರಾಪ್ತಿಯಾಗಿದೆ. ಅದೇ ತರನಾಗಿ ಮಕ್ಕಳ ಫಲವನ್ನು ಸಹಿತ ಕರುಣಿಸತಕ್ಕಂತಹ ಮಹಾತಾಯಿ, ಏಳು ಮಕ್ಕಳ ತಾಯಿಯೇ ಈ ಗಂಗಾಜಲ ಸುಕ್ಷೇತ್ರ ನಿವಾಸಿನಿ ಮಹಾಚೌಡೇಶ್ವರಿ ಅಮ್ಮನವರು ಆಗಿರುತ್ತಾರೆ. ಇಲ್ಲಿ ವಿಶೇಷವಾಗಿ ಅಂದ್ರೆ ವರ್ಷಕ್ಕೆ ಬನದ ಹುಣ್ಣಿಮೆ ಅಂದ್ರೆ ಪುಷ್ಯ ಮಾಸದ ಬನದ ಹುಣ್ಣಿಮೆಯ ದಿವಸ ಬಹುದೊಡ್ಡ ಜಾತ್ರೆ ನಡೆಯುತ್ತೆ. ನಮ್ಮ ಕರ್ನಾಟಕ ಸೇರಿದಂತೆ ರಾಜ್ಯದ ಆಂಧ್ರ, ತಮಿಳುನಾಡು, ಕೇರಳ, ಗೋವಾ, ಬೆಂಗಳೂರು ಈ ಕಡೆಯಿಂದ ಕರ್ನಾಟಕದ ಸುತ್ತಮುತ್ತಲಿನ ಭಾಗದಿಂದನೂ ಕೂಡ ಈ ಮಹಾತಾಯಿಯ ದರ್ಶನಕ್ಕೆ ಪುಷ್ಯ ಮಾಸದ ಬನದ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಮಹಾಜಾತ್ರೆ ನೆರವೇರುತ್ತೆ. ಮತ್ತು ವಿಶೇಷವಾಗಿ ಪುಷ್ಯ ಮಾಸದಲ್ಲಿ ಆ ಮಹಾತಾಯಿಗೆ ಐದು ದಿವಸ ಅಂದರೆ ವರ್ಷಕ್ಕೆ ಐದು ದಿನ ಮಾತ್ರ ಆ ಮಹಾತಾಯಿಯ ದರ್ಶನ ಅವಕಾಶವೂ ಕೂಡ ಇರುತ್ತದೆ. ಮತ್ತೆ ಅದೇ ತರನಾಗಿ ಇಲ್ಲಿ ಇನ್ನೂ ಒಂದು ಪ್ರತೀತಿ ಅಂದರೆ ಗಂಗಾಜಲ ಚೌಡೇಶ್ವರಿ ಅಂತಕ್ಕಂತಹ ಹೆಸರು ಬರಲಿಕ್ಕೆ ಪ್ರಮುಖ ಕಾರಣವೇನೆಂದರೆ, ಸುಮಾರು ವರ್ಷಗಳ ಹಿಂದೆ ಅಂದರೆ ಅಮ್ಮನವರು ನೆಲೆಸಿರ್ತಕ್ಕಂಥ ಈ ಜಾಗದಲ್ಲಿ ಅಂದರೆ ಹಳ್ಳ ಹರಿಯುತ್ತೆ, ಅಂದರೆ ನೀರು ಹರಿಯತಕ್ಕಂಥ ಒಂದು ಪ್ರತೀತಿ ಇದೆ. ಆ ಪ್ರತೀತಿಯಾಗಿ ಈಗಲೂ ಕೂಡ ಇಲ್ಲಿ ಎಲ್ಲೇ ಸರಿಸುಮಾರು ದೇವಸ್ಥಾನದ ಸುತ್ತಮುತ್ತ ಸರೌಂಡಿಂಗ್ ಒಂದು ಐದಾರು ಕಿಲೋಮೀಟ್ರು ಒಂದು ಎರಡು ಫೂಟು ನೀರು ಫೂಟು ಆ, ನೆಲವನ್ನು ಅಗಿದರೆ ಈಗಲೂ ಕೂಡ ನೀರು ಬರ್ತಕ್ಕಂತಹದ್ದು ಒಂದು ಪವಾಡವೇ ಸರಿ. ಮತ್ತು ಈ ಅಮ್ಮನವರು ಇನ್ನೊಂದು ಸಂಕಲ್ಪವೇನೆಂದರೆ, ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಈಗ ಒಂದೊಂದು ದೇವ್ರದ್ದು ಒಂದೊಂದು ವಿಶೇಷ ಇರುತ್ತೆ. ಈ ಮಹಾತಾಯಿ ವಿಶೇಷ ಅಂದ್ರೆ ಹೂವಿನ ಮಾಲೆಗಳು. ಅಂದ್ರೆ ಈಗ ಏನೇ ಒಂದು ಸಮಸ್ಯೆಗಳು ಅವರ ಕಷ್ಟಗಳಿತ್ತು ಅಂದ್ರೆ ಈಗ ಮಹಾತಾಯಿ ಒಂದು ಆಸ್ತಿ ಸಮಸ್ಯೆ ಇರ್ಬೋದು, ಕೋರ್ಟ್ ಸಮಸ್ಯೆ ಇರ್ಬೋದು, ಅಥವಾ ಗಂಡ ಹೆಂಡರ ಜಗಳ, ವಿವಾಹದ ಕಾರಣಗಳು, ಮಕ್ಕಳ ಫಲದ ಸಮಸ್ಯೆಗಳು, ಆರೋಗ್ಯ ತೊಂದರೆಗಳು, ಅವುಗಳು ಎಷ್ಟೋ ಕೂಡ ನೆರವೇರ್ತಾ ಇದ್ದವು. ಈಗೂ ಕೂಡ ಒಂದು ಕಾಣದ ಶಕ್ತಿ ಆ ಮಹಾತಾಯಿ ನೆರವೇರಿಸ್ತಾ ಇದ್ದಾಳೆ. ಅಂದರೆ ಹೂವಿನ ಮಾಲೆ ನಮ್ಮ ಸಮಸ್ಯೆಗಳು ಬಗೆಹರಿದ್ರೆ ಮಹಾತಾಯಿ ನಿನಗೆ ಐದು ನೂರ ಒಂದು, ಸಾವಿರದ ಒಂದು, ಹತ್ತು ಸಾವಿರದ ಒಂದು, ಐವತ್ತು ಸಾವಿರ, ಲಕ್ಷ ಗಂಟಲೆ ಅಮ್ಮನವರಿಗೆ ಹೂವಿನ ಮಾಲೆಯನ್ನು ಸಮರ್ಪಣೆ ಮಾಡುವುದು ಇಲ್ಲಿ ಒಂದು ಬಹುದೊಡ್ಡ ವಿಶೇಷ ಮುಖ್ಯವಾದ ಒಂದು ಸೇವೆಯಾಗಿದೆ. ಆದಿ ಪರಾಶಕ್ತಿ ರಾಣೆಬೆನ್ನೂರು ನಗರ ದೇವತೆಯಾದ ಆ ಮಹಾ ಚೌಡೇಶ್ವರಿ ಅಮ್ಮನವರು ಸರ್ವ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ ಎಂಬುದಕ್ಕೆ ಎರಡು ಮಾತಿಲ್ಲ ಅಂತ ಈ ಮೂಲಕ ಹೇಳುತ್ತಾ, ಸರ್ವ ಸದ್ಭಕ್ತರಿಗೂ, ಸರ್ವ ಈ ಚಾನಲನ್ನು ನೋಡ್ತಕ್ಕಂತಹ ಸರ್ವ ಸದ್ಭಕ್ತರಿಗೂ ಆ ಅಧಿದೇವತೆ ಶಕ್ತಿ ಮಾತೆಯಾದ ಗಂಗಾಜಲ ಚೌಡೇಶ್ವರಿ ದೇವಿಯ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇರಲಿ ಎಂದು ಶುಭ ಆಶೀರ್ವಾದವನ್ನ ಕೋರ್ತಾ ಇದ್ದೇವೆ. ಯಾ ದೇವಿ ಸರ್ವಭೂತೇಶು ವಿಷ್ಣು ರೂಪೇಣ ಸಂಸ್ಕೃತ ನಮಸ್ತಸ್ತೈ ನಮಸ್ತಸ್ತೈ ನಮೋ ನಮಃ. ಗಂಗಾಜಲ ಚೌಡೇಶ್ವರಿ ನಮೋ ನಮಃ.
ನೋಡಿದ್ರಲ್ಲ ವೀಕ್ಷಕರೇ, ಬೇಡಿ ಬಂದ ಭಕ್ತರ ಕೈ ಹಿಡಿದು ಅವರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಗಳನ್ನ ಸಮೃದ್ಧವಾಗಿ ನೀಡಿ ಅವರ ಮನೆಗಳಲ್ಲಿ ಧನ ಕನಕ ಸಂಪತ್ತುಗಳನ್ನ ನೀಡುವ ಗಂಗಾಜಲ ಚೌಡೇಶ್ವರಿಯ ಮಹಿಮೆ ಅಷ್ಟಿಷ್ಟಲ್ಲ. ಈ ಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ನೀಡಿ, ನಿಮ್ಮ ಇಚ್ಛೆಗಳನ್ನ ಆ ದೇವಿ ಶೀಘ್ರದಲ್ಲೇ ಈಡೇರಿಸುತ್ತಾಳೆ. ಈ ಕ್ಷೇತ್ರವಿರುವುದು ರಾಣೆಬೆನ್ನೂರು ನಗರದಲ್ಲಿ. ರಾಣೆಬೆನ್ನೂರು ನಗರ ಬಸ್ ಸ್ಟ್ಯಾಂಡ್ನಿಂದ ಮೂರು ನಾಲ್ಕು ಕಿಲೋಮೀಟರ್ಗಳ ಅಂತರದಲ್ಲಿದೆ ಈ ದೇವಿಯ ಶಕ್ತಿ ದೇವಸ್ಥಾನ. ನೀವು ಅಲ್ಲಿಗೆ ಹೋಗಿ ಬನ್ನಿ, ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಈಡೇರ್ಲಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಶಕ್ತಿಯುತವಾದ ಕ್ಷೇತ್ರದ ಪರಿಚಯದೊಂದಿಗೆ ಮುಂದಿನ ದೈವದರ್ಶನ ಕಾರ್ಯಕ್ರಮದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.